ನಮ್ಮ ಕೊಳ್ಳೇಗಾಲಕ್ಕೆ ಎಂಟ್ರಿ ಕೊಡ್ತಾ ಇದ್ದಾಗಲೇ ನನಗೆ ಈ ಸ್ಥಳಕ್ಕೆ ಬಂದರೆ ನನ್ನ ಕೈ ಕ್ಯಾಮ್ರಾ ಕೊಟ್ಟೋಗುತ್ತೆ ಗುರುವೆ. ಏಕೆಂದರೆ ಅಷ್ಟು ಬ್ಯೂಟಿಫುಲ್ ಆದಂತಹ ವ್ಯೂ ನಮ್ಮ ಈ ಕೊಳ್ಳೇಗಾಲದಲ್ಲಿ ಸಿಗುತ್ತೆ. ಕೊಳ್ಳೇಗಾಲ. ಸೊ ಇಲ್ಲಿ ಇವತ್ತು ಒಂದು ವಿಶೇಷತೆ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಏನೋ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗಾಗಿ ಇವತ್ತೊಂದು ಅಲ್ಟಿಮೇಟ್ ಹೋಟೆಲ್ ಪರಿಚಯ ಮಾಡಿಕೊಡ್ತೀನಿ. ಸೊ ಹೋಟೆಲ್ ತುಂಬ ಚಿಕ್ಕದು ಗುರು, ಅದೇ ಬೇಜಾರು. ಆದರೆ ತಿಂಡಿ ಮಾತ್ರ ಆ ರುಚಿನೇ ಬೇರೆ, ನೆಕ್ಸ್ಟ್ ಲೆವೆಲ್. ಇವತ್ತು ನಾನು ನಿಮ್ಮನ್ನ ಒಂದು ರುಚಿಕರವಾದಂತಹ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದು ನಮ್ಮ ಕೊಳ್ಳೇಗಾಲದ ವ್ಯೂ. ಇದು ಸಂತ ಫ್ರಾನ್ಸಿಸ್ ಅಸಿಸಿ ದೇವಾಲಯ ಅಂತ ನಾವಿಲ್ಲಿ ಕಾಣ್ಬೋದು. ಇದು ಸಹ ಶಾಲೆ, ಇದು ತುಂಬ ಹೆಸರಾಂತ ಶಾಲೆ. ಸೊ ಇದು JSS ವಿದ್ಯಾಕೇಂದ್ರ, first PU second PU college ಇದು JSS. So ಇದೆಲ್ಲ ನಾವು ಅಡ್ಡಾಡಿದಂತಹ ಜಾಗ, ತುಂಬ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟು. ಇದು ನಮ್ಮ Kollegal rural police station. So ಇದು ಕೋರ್ಟು, ಒಳಗಡೆ ಹೋದರೆ ತಾಲೂಕ್ ಆಫೀಸ್. ಇದೆಲ್ಲ ಯಾಕೆ ಗುರು ಹೇಳ್ದೆ ಅಂತನ್ಬೇಡಿ, ಹೇಳ್ಬೇಕು ಅನ್ಸ್ತದ, ಹೇಳ್ತಾ ಇದ್ದೀನಿ. ಸೊ ಎಡಗಡೆ ಹೋದರೆ ಮರಡಿಗುಡ್ಡೆ. ನಾ ಸ್ಟ್ರೈಟ್ ಹೊಡಿತಾ ಇದ್ದೀನಿ, ಯಾಕಂದರೆ ಹೋಟೆಲ್ಗೆ ಹೋಗ್ಬೇಕಲ್ಲಪ್ಪ. ಹೋಟೆಲ್ಗೆ ನೋಡಿ ಇಂದಿರಾ ಕ್ಯಾಂಟೀನ್ ಇದೆ ಇಲ್ಲಿ, Indira canteen. Baba Saheb doctor BR Ambedkar ಅವರ ಪ್ರತಿಮೆ. ಇಲ್ಲೊಂದು ವೃತ್ತವನ್ನು ನಾವು ಕಾಣಬಹುದು. ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ಕೊಳ್ಳೇಗಾಲ ಟೌನ್ ಪೊಲೀಸ್ ಸ್ಟೇಷನ್. ಇದೇ ರಸ್ತೆನಲ್ಲಿ ಸ್ಟ್ರೈಟ್ ಬಂದು ಲೆಫ್ಟ್ ತಗೋಬೇಕು ಬಂಧುಗಳೇ. ಇಲ್ಲೊಂದು ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲೇನೇನು ಕೊಡ್ತಾರೆ ಅಂದರೆ ಬೆಣ್ಣೆ ಮಸಾಲೆ, ಬೆಣ್ಣೆ ದೋಸೆ, ಹಾಗೆ ಏನು ಇಡ್ಲಿ, ಪೊಂಗಲ್ಲು, ಉಪ್ಪಿಟ್ಟು, ಇವೆಲ್ಲ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿರ್ತದೆ, ಅಷ್ಟು ರುಚಿಕರವಾಗಿ ಮಾಡಿಕೊಡ್ತಾರೆ. ಆಮೇಲೆ ಇನ್ನೂ ಒಟ್ಟು ದೋಸೆ ಐಟಮ್ ಮಾತ್ರ ತುಂಬ ಫೇಮಸ್ಸು.
ಸೊ ಈ ವೃತ್ತ ಏನಿದೆ ಇಲ್ಲಿ ಲೆಫ್ಟ್ ತಕೊಳ್ಳಿ. ಅಂದರೆ ಚಿಕ್ಕ ಹೋಟೆಲು, ಸ್ವಲ್ಪ ಕುಂತ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹೆಂಗೆ ನಿಂತ್ಕಪ್ಪ ಅಂದ್ಕೊಂಡು ಹೆಂಗೆ ಕತೆ ಕಟ್ಕೊಂಡು ತಿನ್ಕೊಂಡು ಹೊರಟ್ಬಿಡ್ಬೇಕಷ್ಟೆ. ಸೊ ಇಲ್ಲಿ ಬಲಗಡೆ ತೆಗೆದುಕೊಳ್ಬೇಕು. ಎಸ್, ಸಂಧಿ ಹೋಟೆಲ್. ನಾನು ಬರೀ ಸಂಧಿ ಗುಂದಿ ಹುಡ್ಕೊಂಡೆ ಹೋಗೋದು. ಹಾಂ, ಬೈಕಂಬೇಡಿ. ಓಕೆ ಓಕೆ, ನೋಡಿ ಇಲ್ಲೂ ಅಷ್ಟೇ ಲೆಫ್ಟು ರೈಟು ಇಲ್ಲೆಲ್ಲ ಚೆನ್ನಾಗಿರ್ತದೆ. ಸೊ ಇಲ್ಲಿ ತುಂಬ ಫೇಮಸ್ ಈ ಹೋಟೆಲ್ ನೋಡಿ. ಇದು ಚಿಕ್ಕ ಹೋಟೆಲ್ ನೋಡ್ಕೊಳ್ಳಿ. ಎಸ್, ನೋಡಿ ಇದೆ, ಜನ ತುಂಬಿರ್ತಾರಲ್ಲಿ. ಇಲ್ಲಿಗೆ ಇದು ಮುಂದಕ್ಕೆ ಹೋದ್ರೆ ನಮ್ಮ ದೇವಂಗಪೇಟೆ. ಸೊ ದೇವಂಗಪೇಟೆಯಲ್ಲಿ ಎಲ್ಲೇ ಹೋಗಿ ತಿಂಡಿ ಮಾತ್ರ ಅಲ್ಟಿಮೇಟ್, ನೆಕ್ಸ್ಟ್ ಲೆವೆಲ್. ಬನ್ನಿ ಬಸವರಾಜ್ ಅಣ್ಣ, ಇಲ್ಲೇ ಕೂತ್ಕೋಬೋದಾ? ಬನ್ನಿ ಕೂತ್ಕೊಳ್ಳಿ, ಜಾಗ ಇದೆ ಒಳಗೆ. ಅಣ್ಣ ಇದು ಬೆಣ್ಣೆ ಮಸಾಲೆ ಕೊಟ್ಬಿಡಿ, ಬೆಣ್ಣೆ ಮಸಾಲೆ. ಹ್ಞೂ, ನಿಮಗೆ ಬೇಕು ಬಸವರಾಜ್? ಸೇಮ್ ಇಬ್ರಿಗೂ ಬೆಣ್ಣೆ ಮಸಾಲೆನೇ ಕೊಡಿ. ಅಣ್ಣ ಒಂದು ವೀಡಿಯೋ ಇಟ್ಕೊತೀನಿ, ಬೇಜಾರಿಲ್ಲ ತಾನೆ? ಒಂದು ಕ್ಲಿಪ್ ತಗೋತೀನಿ. ಹಾಂ, ಎರಡು ಬೆಣ್ಣೆ ಮಸಾಲೆ ಕೊಟ್ಬಿಡಪ್ಪ. ಎಸ್, ನಮಗೆ ತುಂಬ ಇಷ್ಟಕರವಾದಂತಹ ಉಪ್ಪಿಟ್ಟು ತುಂಬ ಚೆನ್ನಾಗಿರ್ತದೆ. ಹಾಗೆ ಮಸಾಲೆ ಬೆಣ್ಣೆ ಮಸಾಲೆ ಆರ್ಡ್ರ್ ಮಾಡಿದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಬೆಣ್ಣೆ ಮಸಾಲೆ. Wow, nice nice. ನೋಡಿ ಬೆಣ್ಣೆ ಮಸಾಲೆ ತುಂಬ ಚೆನ್ನಾಗಿರ್ತದೆ. ಸೊ ಒಂದು ಸಿಂಗಲ್ ಚಪಾತಿ ಸಹ ಹೇಳಿರ್ತೀನಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಚಪಾತಿ ಸಹ ಬರುತ್ತೆ. ಚಪಾತಿ ಬಂತು, ಸಖತ್ತಾಗಿರ್ತದೆ, ಟೇಸ್ಟು ತುಂಬ ಚೆನ್ನಾಗಿದೆ.
ಸೊ ಈ ಹೋಟೆಲ್ನ ಪ್ರಮೋಷನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲ್ರೆಡಿ ಇದು ಫೇಮಸ್ ಆಗೋಗಿದೆ. ಆದ್ರೂ ನಮ್ಮ ಮಹದೇಶ್ವರ ಬೆಟ್ಟ ಬರ್ತಕ್ಕಂಥವ್ರು ಒಂದು ಸಲ ಇಲ್ಲಿ ಬಂದು ಟೇಸ್ಟ್ ಮಾಡಲಿ ಅಂದ್ಬಿಟ್ಟು ಈ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಸೊ ನಮ್ಮ ದೇವಂಗಪೇಟೆ ಕೊಳ್ಳೇಗಾಲ ತುಂಬ ತುಂಬ ಫೇಮಸ್ ಗುರು. ಎಸ್ ನೋಡಿ, ನಾವು ಎರಡು ಮಸಾಲೆ, ಬೆಣ್ಣೆ ಮಸಾಲೆ ಅದುವೇ, ಆಮೇಲೆ ಇನ್ನೇನು ತಗೊಂಡು ಎರಡು ಹಾಫು ಉಪ್ಪಿಟ್ಟು, ಆಮೇಲೆ ನಾನು ಸಿಂಗಲ್ ಚಪಾತಿ ತಗೊಂಡೆ. ಸೊ ಇದು ನಮ್ಮ ದೇವಂಗಪೇಟೆ, ಕೊಳ್ಳೇಗಾಲ ದೇವಂಗಪೇಟೆ ತುಂಬ ಫೇಮಸ್ಸು. ಊಟ ತಿಂಡಿಲಿ ಮಾತ್ರ, ಊಟ ಅಲ್ಲ ಸಾರಿ, ತಿಂಡಿಲಿ ಮಾತ್ರ ಹೆಸರಾಂತ ಸ್ಥಳ ಅಂದರೆ ನಮ್ಮ ಕೊಳ್ಳೇಗಾಲದ ದೇವಂಗಪೇಟೆ. ಅರ್ಥ ಆಯ್ತಾ? ತುಂಬ ಚೆನ್ನಾಗಿ ಮಾಡ್ತಾರೆ ತಿಂಡಿ. ಸೊ ನಾವು ನೋಡಿ ಇಷ್ಟು ತಿಂಡಿನ ತಿಂದಿದ್ದೀವಿ, ಕೇವಲ 100 ರೂಪಾಯಿ ಅಷ್ಟೇ. ಇಲ್ಲಿ ಜನಗಳಿಗೆ ಏನೇ ತಿಂಡಿ ಮಾಡಿಕೊಟ್ರು ದುಡ್ಡುಗೋಸ್ಕರ ಮಾಡಲ್ಲ, ಅರ್ಥ ಆಯ್ತಾ? ಅದನ್ನು ತಿಳ್ಕೊಬೇಕು ನಾವು. ಯಥೇಚ್ಛವಾದ ಬಿಲ್ನ ಜಡ್ದು ಬಿಡೋದಿಲ್ಲ, ಒಂದು ನಿಗದಿತವಾದ ಹಣ ಇರ್ತದೆ. ಆನಂದಮಯವಾಗಿ ತಿಂದು ಆರಾಮಾಗಿ ಹೋಗೋ ಥರ ಒಂದು ರುಚಿ ಇರ್ತದೆ, ಅರ್ಥ ಆಯ್ತಾ? ಅಷ್ಟು ಚೆನ್ನಾಗಿ ನಮ್ಮ ಕೊಳ್ಳೇಗಾಲದ ದೇವಂಗಪೇಟೆಯಲ್ಲಿ ತಿಂಡಿ ಎಲ್ಲೇ ಮಾಡಿ ನೋಡಿ, ಇಲ್ಲಿ ಎಲ್ಲಿ ಎಲ್ಲರೂ ಸಹ ಎಲ್ಲಾದರೂ ಸರಿ ದೇವಂಗಪೇಟೆ ಒಳಗಡೆ ಬಂದು ನೀವೆಲ್ಲರೂ ತಿಂಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೊಳ್ಳೇಗಾಲದ ಬಸ್ ಸ್ಟ್ಯಾಂಡ್ ಇದೆ ನೋಡಿ, ಅಲ್ಲೂ ಸಹ ನಮ್ಮ ಈ ದೇವಂಗಪೇಟೆಯ ಬಂಧು ಮಿತ್ರರು ಬಂದು ಹೋಟೆಲ್ಗಳನ್ನೆಲ್ಲ ಇಟ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿ ಕೊಡ್ತಾರೆ, ಗಾಡಿಗಳಲ್ಲಿ ಇಟ್ಕೊಂಡಿರ್ತಾರೆ. ಬಹಳ ಹೆಸರುವಾಸಿ ಕೊಳ್ಳೇಗಾಲದ ಈ ಒಂದು ಸ್ಥಳದಲ್ಲಿ ತಿಂಡಿ ಮಾಡೋದಂದರೆ ತುಂಬ ರುಚಿಯಾಗಿರ್ತದೆ. ಬನ್ನಿ ತಾವು ಸಹ ಒಂದು ಸಲ ಭೇಟಿ ಮಾಡಿ ನೋಡಿ. ಹಚ್ಕಾಳಕ್ಕೆ ಬಂದ್ಬಿಟ್ವಿ ಆಗಲೇ, ಒಂದು ಸಲ ಭೇಟಿ ಮಾಡಿ ಇಲ್ಲಿನ ತಿಂಡಿಯ ರುಚಿಯನ್ನು ಸವಿದು ಹೊರಡಿ ನೋಡಿಯಪ್ಪ. ಆಮೇಲೆ ಬೈಕಂಬೇಡಿ, ಏನಪ್ಪ ಇವ ಒಂದು ಅಲ್ಲಿ ಹೋಗಿಬಿಟ್ಟ, ಅಲ್ಲಿ ಸಂಧಿ ಹೋಟ್ಲು ಒಂದೇ ತೋರಿಸ್ಬಿಟ್ಟ ಅನ್ಕೊಂಡು. ಯಾಕಂದ್ರೆ ನಮ್ಮ ಈ ಕೊಳ್ಳೇಗಾಲದಲ್ಲಿ ಎಲ್ಲ ಕಡೆನೂ ಅಷ್ಟೇ, ಒಂದು ಒಂದು ಬಿಟ್ರೆ ಒಂದು, ಒಂದು ಬಿಟ್ರೆ ಒಂದು ವಿಭಿನ್ನವಾಗಿರ್ತದೆ ತಿಂಡಿ ವ್ಯವಸ್ಥೆಗಳು, ತುಂಬ ಚೆನ್ನಾಗಿರ್ತದೆ. ಸೊ ನಾನು ಎಲ್ರಿಗೂ ಲೆಕ್ಕಾಚಾರದಲ್ಲಿ ವೀಡಿಯೋ ಮಾಡಬೇಕಾಯ್ತದೆ. ಸೊ ನೆಕ್ಸ್ಟ್ ಟೈಮು ಮತ್ತೊಂದು ಹೋಟ್ಲು ಕೊಳ್ಳೇಗಾಲದ ಹೋಟೆಲ್ನ ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಇದು ನನಗೆ ಫೇವ್ರೇಟು, ಅದಕ್ಕೋಸ್ಕರ ಈ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು. ಸೊ ಈ ಹೋಟೆಲ್ ಬನ್ನಿ, ತಾವು ಸಹ ತಿಂಡಿ ಮಾಡಿ, ರುಚಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.